ಫ್ರೆಂಡ್ಸ್, ಈ ಬಳೆ ಬಂದ್ಬಿಟ್ಟು ತುಂಬಾ ಕಡಿಮೆ ಗ್ರಾಮಲ್ಲೇ ರೆಡಿಯಾಗಿದೆ. ಬರೀ ತುಂಬ ಒಂದು, ಸಾರಿ, ಇದು ಸ್ಮಾಲ್ ಸೈಜಲ್ಲಿ ಸಿಗ್ತಾ ಇದೆ. 2.8 ಸೈಜು, ತುಂಬ ಬಿಗ್ ಸೈಜ್ ಅಂತಲೇ ಹೇಳ್ಬೋದು. ಸಾರಿ, ನಾನು ಮಿಸ್ ಆಗಿ ಹೇಳಿದೆ. ಇಷ್ಟ ಆದರೆ ಡಿಸೈನ್ಸ್ನ ಲೈಕ್ ಮಾಡಿ, ಹಾಗೆ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ಫ್ರೆಂಡ್ಸ್, ಇದು ಪಂಚಲೋಹದಲ್ಲಿ ಮಾಡಿರುವಂಥದ್ದು ಬಳೆಗಳು. ನಾಲ್ಕು ಬಳೆ ಇದ್ದಾವೆ. ನಾಲ್ಕು ಬಳೆಗಳು ಪಂಚಲೋಹದಲ್ಲಿ ಮಾಡಿಸಿರುವಂಥದ್ದು. ಮಧ್ಯದಲ್ಲಿ ವೈಟ್ ಸ್ಟೋನ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ನಿಮಗೆ ಬೇಕು ಅಂದರೆ ಸೊ ಕಾಂಟ್ಯಾಕ್ಟ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಕೊಡ್ತೀನಿ. ಫಸ್ಟು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನಾಲ್ಕು ಬ್ಯಾಂಗಲ್ಲು ಪಂಚಲೋಹದಲ್ಲಿ ಪಾಲಿಶ್ ಹೊಡೆದಿರುವಂಥದ್ದು ತುಂಬ ತುಂಬ ಚೆನ್ನಾಗಿದ್ದಾವೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಈ ರೀತಿಯ ಒಂದು ಬ್ರಾಸ್ಲೈಟು ನೀವು ಮಾಡಿಸ್ಕೊಬೇಕು ಅಂದರೆ 7 ಗ್ರಾಮಲ್ಲಿ ಸಿಗ್ತಾ ಇದೆ. ತುಂಬ ಸಿಂಪಲಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಸೊ ಎಲ್ಲ ಪ್ರತಿಯೊಂದು ಜ್ಯುವೆಲರಿ ಶಾಪಲ್ಲೂ ಮಾಡಿಕೊಡ್ತಾರೆ. ಆದರೆ ನಿಮಗೆ ಇಷ್ಟ ಆಗೋ ಡಿಸೈನ್ಸ್ ಮಾತ್ರ ಎಲ್ಲ ಕಡೆ ಸಿಗಲ್ಲ. ಅದಕ್ಕೋಸ್ಕರ ಈ ಡಿಸೈನ್ಸ್ನ ನೀವು ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. 7 ಗ್ರಾಮಲ್ಲಿ ಸಿಗುವಂಥ ಈ ಒಂದು ಬ್ರಾಸ್ಲೈಟ್ನ ಮಿಸ್ ಮಾಡ್ಕೊಬೇಡಿ.